ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಹಾ
ಇವ್ರು ನಮ್ಮ ಇರು ಭೈ, ಇವ್ರು ನಮ್ಮ ಗುರು ಭೈ, ಇಲ್ಲಿ ಒಬ್ಬ ನಮ್ಮ ಮಾವ. ಇವತ್ತ ವಿಶೇಷ ಏನಪ್ಪಾ ಅಂತಂದ್ರ ಎಲ್ಲರೂ ಒಂದನೇ ಶರಣ ಬನ್ನಿಗಪ್ರಿ. ಆ ವಿಶೇಷ ಏನಪ್ಪಾ ಅಂತಂದ್ರ
ಕಾರ್ ತರಕ್ ಹೋಗತ್ತು ಬಾಳ ನಂದ
ತಮ್ ಏಯ್ ಹಾ ಹೇಳ, ಅವ್ರ ಥಮ್ನೇಲ್ನೇ ನೋಡಿರ್ತಾರ ಆಲ್ರೆಡಿ, ಥಮ್ನೇಲ್ ಹಾಕಿರ್ತೀವಿ.
Grand Vitara ಹದಿನೆಂಟು ಲಕ್ಷ ರೂಪಾಯಿ ನೋಡ್ರಿ ಒಟ್ಟ.
ಹಾ
ಅವನು ಅವನು
ಏನ್ ಮಾಡೋದು, ನಾಳಿಂದ ಕಾರ್ನೇ ಓಡಾಡ್ಬೇಕಂತೇಳಿ ಇವತ್ತ ಫುಲ್ ಎರಗಟ್ಟಿ ತುಂಬ ನಡ್ಕೋತ ಹೊಂಟಿವಿ ಇವತ್ತ.
ಬೈಕ್ ಅಂತೂ ಇನ್ನ ಅವ್ರ ಇವ್ರ ಅಪ್ಪಾರ್ ಹೋಗೈತಿನ ಬೈಕ.
ನಮ್ಮ ಅಪ್ಪಂದ ಅದ ಆಕ್ಚುಲಿ ಬೈಕ. ನಾವ ವಿಡಿಯೋ ಮಾಡಕ್ ಆಕತ್ತಿಲ್ಲ ಗೊತ್ತಿಲ್ಲ, ಎಲ್ಲಾ ತರಕಿಂದನು ವಿಡಿಯೋ ಮಾಡಕ್ ಆಕತ್ತಿಲ್ಲ ಗೊತ್ತಿಲ್ಲ ಪೂರ್ತಿ ಕಾರಿಂದ. ಬಟ್ ಆದ್ರೂ ಈಗ ಮಾಡಾಕತ್ತೀವಿ, ಎಲ್ಲಿ ಮಟ್ಟ ಆಕತ್ತೆ ಗೊತ್ತಿಲ್ಲ.
ನೆಕ್ಸ್ಟ್ ಇನ್ ತಾರ್ ಬರ್ತೈತಿನ, ಇನ್ನೊಂದ್ ವರ್ಷ ವೇಟ್.
ಯಾಕೆ ಹೇಳ್ತೀವಣ್ಣ, ಚಲ ಯರಗಟ್ಟಿ ತುಂಬ ನಡ್ಕೋತ ಹೊಂಟಿವಿ. ಅಚ್ಚಿಕ್ ಇಚ್ಚಿಕ್ಕಿದ್ದವ್ರು ನಮಸ್ಕಾರ ನಾ ಅನ್ಕೋತ ಇದು ಮಾಡತ್ತಾರ.
ಇನ್ ಹೋಗಿಲ್ಲ ಮುಂದೆ ಚಾ ಪಾಯಿಂಟ್ ಐತಿ ಯರಗಟ್ಟಿ ಸರ್ಕಲ್
ಎಲ್ಲರಿಗೂ ಹಾಯ್ ಹಲೋ ಅನ್ಕೋತ ಹೊಂಟಿವಿ ನಾವು.
ಮುಂದ ಚಾ ಪಾಯಿಂಟ್ ಐತ್ರಿ ಯರಗಟ್ಟಿ ಸರ್ಕಲ್ದಾಗ.
ಇದ ಗೋಕಾಕ್ ರೋಡ, ಇದ ಯರಗಟ್ಟಿ ಸರ್ಕಲ್ ನೋಡ್ರಿ. ಚಲ
ಅಲ್ಲಿ ಚಾ ಕುಡಿಯಕ್ ಹೋಗೋಣ ಬಾ.
ಇವಂದ ಗನ ತಿಂಡಿ ರೀ. ಇಲ್ಲಿ ನೋಡ್ರಿ, ಈ ನಮೂನಿ ಸುಡು ಸುಡು ಬಿಸಿಲು ಐತಿ. ಎಷ್ಟೊತ್ತಿನ ಚಾ ಕುಡಿಯಕ್ ಕರ್ಕೊಂಡ್ ಬಂದ ನಮ್ಮದ. ಇದು ಉತ್ತರ ಕರ್ನಾಟಕ ಮಂದಿ ಸ್ಪೆಷಲ್ ಅನ್ಸುತ್ತೆ. ಸ್ಪೆಷಲ್ ಏನಿಲ್ಲ, ನಮಗ್ ದಿನ ರೂಢಿ, ನೋಡೋರಿಗೆ ಸ್ಪೆಷಲ್ ಅಷ್ಟೇ.
ಚಾ ಇಲ್ದ ನಡೀದಿಲ್ಲ, ಚಾ ಇಲ್ದ ನಮ್ಗೆ ನಡೀದಿಲ್ಲ.
ಹಾ, ನಮಗ್ ದಿನ ತಿಂಡಿ ಚಾ ಕುಡೋದು ಮಠ ಮಠ ಮಧ್ಯದಾಗ. ಇದು ಯರಗಟ್ಟಿ ಸರ್ಕಲ್ನಾಗ ಚಾ ಅಂಗಡಿ ಐತಿ,
ನೋಡ್ರಿ ಹೆಂಗ್ ಮಾಡ್ತಾನ ಹೆಂಗ್ ಮಾಡ್ತಾನ ನೋಡ್ರಿ ಹಿಂದ ಹಿಂದ್ ನೋಡ್ರಿ ಹಿಂದ.
ಯಾರ ಬಂದ್ ಕುಡಿಯೋರಿದ್ರ ಕುಡ್ದು ಹೋಗ್ಬೋದ. ಹ್ಮ್
ನಮ್ದು ಇನ್ನ ಬರತೈತಿ, ರೆಡಿ ಆಗ್ತಾ ಇದೆ ರೆಡಿ.
ನೀ ತಗೊಂಡಿಲ್ಲ ಚಾ ಹಾಲ?
ಏ ಹಾಲ್ ಕೊಡೋಣ.
ಹೊಸ ವಿಷಯಕ್ಕಾಗಿ ಹೊಸ ಕೇಸರಿ ಟವಲ್, ಅದಕ್ಕೋಸ್ಕರ
ಸ್ವಲ್ಪ ಉದ್ದಿ ಉದ್ದಿದ್ದು ಕೊಡ್ರ.
ಇವಲ್ರಿ. ಇನ್ನೊಂದ್ ಬೇರೆ ಇದ್ರಲ್ಲ, ಅವತ್ತನ್ ಕೊಡ
ಮೊನ್ನೆ ಕೊಟ್ಟಿದ್ರು ನೋಡ್ರಿ ಉದ್ದಿದ್ದು.
ಇವಲ್ಲ.
ಬಾ ಏನ
ಈಗ ನಾವು ಕೇಸರಿ ಶಾಲ ಹಾಕೊಂಡಿವಿ ಎಲ್ಲಾರು, ಐದು ಮಂದಿ ಎಲ್ಲ ನಾಲ್ಕು ಮಂದಿ.
ನಾಲ್ಕು ಮಂದಿ ಐದು ಒಂದ್ ಪ್ಯಾಕಿಂಗ್.
ಅಲ್ಲಿ ಒಬ್ಬ ಅದಾನ. ಹ್ಮ್ ಯಾರಿಗದ ಕಿತ್ನೆ?
ಅಣ್ಣ ಬರ್ತಾನ್ರಿ ಈಗ, ಅನ್ನಾಗ ತೋರಿಸ್ತೂರಿ ಬರ್ತಾನ ಈಗ.
ಓಕೆ, ಬಲೋ ಏಕ್ ಬಾರ್ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಚಲಿ. ಇಲ್ಲೊಬ್ಬ ವ್ಯಕ್ತಿ ನಮ್ಮ ಅಣ್ಣ ಈಗ ಬರ್ತನ ಆಗ ಬರ್ತನ ಅಂತೇಳಿ ಒಂದು ತಾಸು ಕಾಶನ್ ನಮ್ಮನ್ನ. ಸೂರಮ್ನವ್ರು ನೋಡ್ರ ಫೋನ್ ಹಚ್ಚಿ ಬೈಯತ್ತಾರ. ಇಲ್ಲಿ ಬರ್ರಿ, ಇಲ್ಲಿ ತೋರ್. ಏ ಮನುಷ್ಯನ ನೀನು ವಿಡಿಯೋದ ಬೇಯ್ತಿ ನಿನಗ, ಈಗ ಬರ್ತನ ಆಗ ಬರ್ತನ ಅಂತೇಳಿ. ಚಲ ನಡ್ರಿ, ಬೆಳಗಾವ್ ಹೋಗೋಣ.
ಯರಗಟ್ಟಿ ಬಿಟ್ಟು ನೋಡ್ರಿ ಈಗ.
ಯರಗಟ್ಟಿ ಬಿಟ್ಟಿವಿ, ಇವಾಗ ಬೆಳಗಾವಿ ಹೋಗ್ತಾ ಇದೀವಿ. ಇದನ್ನೆಲ್ಲ ಎದಕ್ ತೋರ್ಸತ್ತಿರಿ ಮರ, ಸುಮ್ಮ ಕಮ್ಮಗೆ ಹೋಗಿ ಕಾರ್ ತೊಗೊಂಬರಿ ಭಾಳ ದಿನಕ್ಕೆ ತರತ್ತರ ಅಂತ ಬೇಯ್ಬೋದು ನೀವು. ಆದ್ರೂ ಒಂದ್ ನಮ್ಮದು ಒಣ ತಿಂಡಿವು ತೋರ್ಸ್ಬೇಕು. ಯಾಕಂದ್ರ ನಾವು ಎಲ್ಲಾನು ಜನಗಳಿಗೆ ತೋರ್ಸ್ಬೇಕಂತ ಮಾಡೋದಕ್ಕಿಂತನೂ ನಮ್ಮ ನೆನಪಿಗೋಸ್ಕರ ಮಾಡಿ ಇಟ್ಕೋತಿರ್ತೀವಿ ನಾವು. ಬ್ಲಾಗ್ ಅನ್ನೋದ ಎಲ್ಲಾರು ಏ ಎಲ್ಲ ನಾವು ಮಾಡೋದನ್ನ ಹಂಚ್ಕೋಬೇಕಪ್ಪ ಅಂತೇಳಿ ಮಾಡ್ತಾರೆ. ಬಟ್ ನಮ್ಮದ್ ಹಂಗಿರಂಗಿಲ್ಲ.
ಏನಾತಣ್ಣ?
ಅಂಗಡಿ ಐತೆ ಮತ್ತೆ ಕಿಸ.
ನೋಡ್ರಿ, ನಮ್ಮ ಅಣ್ಣ ನೋಡ್ರಿ, ಅಂಗಡಿ ಚೆನ್ನಾಗಿ ಕಿಸೆ ಇಟ್ಕೊಂಡ್ ನಾನು.
ಹಲೋ,
ಅರ್ಜೆಂಟ್ನ್ಯಾಗ ಇವ ಒಬ್ಬ.
ಅಂಗಡಿ ಮುಂದೆ ಕುಂತೀಯ? ಬನ್ನೆ ಬಲ್ಲೆ.
ಏ, ಬರೋದು ಯಾಕೆ? ಇಲ್ಲಿ ಕೊಟ್ಟು ಹೋಗ್ಬಿಡು, ಇಲ್ಲಿ
ಏ ಸಿದ್ಧ,
ಇಲ್ಲಿ ಇಸ್ಕೊಂಡು
ಕೊಟ್ಟು ಹೋಗ್ಬಿಡು. ಓಕೆ, Bye friends.
ಹಲೋ.
ಅಣ್ಣ, ಈ ಕಡೆ ತೋರ್ಸ. ಹಾ, ಇವರು ಯರಗಟ್ಟಿ ಊರಿನ ಎಡಿಟರ್ ಅಂತೇಳಿ ಫೇಮಸ್ ಆದಂತ Bloggers ಅವರು ಕೂಡ ಹೌದು.
ಇಲ್ಲೇ ಬಾ ಅಂತ. L K L K photography.
ಮತ್ತ ಟೂರಿಸ್ಟ್ ಏನಣ್ಣದ,
ಟೂರಿಸ್ಟ್.
ಟೂರಿಸ್ಟ್ ವೆರಿ ಅಂದ್ರ ಬಾಳ ಹಿಮಾಲಯ ಗಾಡಿ ಐತಿ ಅವ್ರದ್ದು. ಅದನ್ನ ತಗೊಂಡ್ ಎಲ್ಲಾ ಕಡೆ ಟೂರ್ ಮಾಡ್ತಿರ್ತಾರ.
ಕರ್ಕೊಂಡ ಕಾರ್ ತರಕೊಂತೀವಿ ನಮ್ಮ.
ಹಾ,
ಇಲ್ಲ, ಏ ಸಂಜೆ ನಿಲ್ಲಿವ.
ಕಮ್ ಟು ನಿಸರ್ಗಿ ಮಾತಾಡ್ತಿ.
ನಾ ಮಾತಾಡ್ಲಿ.
ಸೈಡ್ ಚೀಟ್.
ಏ ಚೀಟ ಚೀಟ Cheat cheat R M D.
ಏ ಸೈಡ್ ಹಾಕ್ತಿಲ್ಲ, ಬ್ಯಾಟ್ ಬಂದ
ಏ ಅಣ್ಣ, ವಿಮಲ್ ತಗೋ.
ಏ, ಮುಂದ್ ಮುಂದೋಡ್ರಿ ಮುಂದೋಡ್ರಿ.
ಅಲ್ಲಿ ಇಲ್ಲ, ಅಲ್ಲಿ ಗಾಡಿ ಅಲ್ಲಿ.
ಏ ಇಲ್ಲ ಇಲ್ಲ ಇಲ್ಲ, ಮುಂದೋಡ್ರಿ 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 ಮುಂದೋಡ್ರಿ.
ಅಲ್ಲ ಅಲ್ಲ ಅಲ್ಲ.
ಇಲ್ಲಿ ನೋಡ್ರಿ, ಟ್ರಾಫಿಕ್ ನಿಂತನಿಲ್ಲ ಈಗ.
ಟ್ರಾಫಿಕ್ ನಿಂತದಪ್ಪ.
ನನಗ ತಿನ್ನಾಕ ಏನಿಲ್ಲ ಅಣ್ಣ, ನಂಗ ತಿನ್ನಾಕ ವಿಮಲ್ ಕೊಟ್ಟ ನೋಡ್ರಪ್ಪ.
ಹಾ
ಸುಳ್ಳು ಕೇಳಿ ಟೈಮ್ ಪಾಸ್ ಆಗ್ಬೇಕಂದ್ರೆ ಅಣ್ಣ ನಂಗೆ ಬೇಕಾ.
ಹಾ, ಅಣ್ಣ, ಹೆಸರು ಏನಣ್ಣ ನಿಂದ?
ಸುಳ್ಳು ಕೇಳ.
ಕುಣಾಲ.
ಕುಣಾಲ್.
ಓಕೆ ಅಣ್ಣ, Balu Belagundi ಬ್ಲಾಗ್ ಅಂತ ಐತಿ, Balu Belagundi ಅಂತ ಸರ್ಚ್ ಮಾಡ, ನೀನ್ ವಿಡಿಯೋ ಬರತ್ ನೋಡು ಬ್ಲಾಗ್ನಾಗ.
ಬ್ಲಾಗ್ ಐತೆ ನೀರು.
ಹಾ ಸರ್, ಒಂದ್ ಸ್ವಲ್ಪ ಸೈಡ್ ಸರ್. ಹಾ ಹಾ, ಫೋಟೋ. ಏ, ಕರ್ಪೂರ
ಬೆಳಗ್ ಬೆಳಗ್ ಬೆಳಗ.
ಕರ್ಪೂರ, ಜಸ್ಟ್ ಕರ್ಪೂರ ಆಟ ಬರ್ಬೇಕು ಬೈ, ಕೈ ಮೂವ್ಮೆಂಟ್ ಅಷ್ಟ.
ಆದ್ರಲ್ಲ ಇನ್ಮೇಲೆ ಆದ್ರಲ್ಲ.
ಆಯ್ತಾ?
ಅಣ್ಣ, ಐನೂರ ಒಂದ್ ಲಕ್ಷ ಇರ್ಲಿ.
ಒಂದ್ ಸಾವಿರ ಹೇಳಣ.
ಒಂದ್ ಸಾವಿರ.
ಹಾ, ಇಲ್ಲಿ ವಿಡಿಯೋ ಮಾಡುವಾಗ ಐದ್ನೂರ.
ಹದಿನೆಂಟು ಲಕ್ಷದ ಗಾಡಿ ತಗೊಂಡ್ ನಾನು ಹದಿನೆಂಟು ಸಾವಿರ ರೂಪಾಯಿ ಇಡಾಕ್ ಬಾಳ ಅವಂಗ.
ಹೌದು, ಹೌದಾ ಹುಲಿಯ? ಗುರು ಅಣ್ಣ ಅನ್ನಿ.
ನೀವೊಮ್ಮೆ ಅವನ ಕಡೆ ಆತಿ, ಒಮ್ಮೆ ನಮ್ ಕಡೆ ಆತಿ.
ತಡಿ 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 ತಡಿ, ಇನ್ನೂ ಒಂದು ಇನ್ನೂ ಒಂದು
ಎಲ್ಲಾ ಕಡೆ ನಾವು
ಇನ್ನೊಂದು ನಾಲ್ಕು ಐದು.
ತಗೋಯಪ್ಪ. ನೀನು ಬೆಳಗ್ ಮಾಮ.
ನಾವು ಕರ್ಪೂರ ತಗೋ, ಇನ್ನೊಂದ್ ಎರಡು ಕರ್ಪೂರ ಹಾಕತ್ತೀವಿ.
ಸಾಕಟ್ಟ ಬೆಳಗ, ಅಟ್ಟ ಸಾಕು.
ಸಾಕ್ ಬೇಡ.
ಸಾವಕಾಶ ಬೆಳಗ, ಇದನ್ನಾಗಬಾರ್ದು.
ಗಾಳಿ.
ತಗೋ ಎಲ್ಲೋ.
ಸಾಕು. ಮೂ ಇಬ್ರ ಅಲ್ಲ, ಐದು ಮಂದಿ.
ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಬಲಿ.
ವಿಷಯ ಏನಪ್ಪಾ ಅಂತಂದ್ರ,
ನಾವು
ಆ, ಕನಸಿನ ಗಾಡಿ ಗಾಡಿ ತಗೋಬೇಕು ಅನ್ನೋ ಕನಸಿತ್ತು. ಆ ಕನಸು ಕೂಡ ಇವತ್ತ ನೆರವೇರಿತಿ. ಹೆಸರ Grand Vitara ಆ ತಗೊಂಡಿವಿ. ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ, ಬಟ್ ಆದ್ರೆ ಮಾತಾಡ್ತೀವಿ. ಈಗ ಎಲ್ಲ ಇದೆಲ್ಲ ಮುಗಿಲಿ. ಪೂಜೆ ನಡ್ದತಿ. ನಮ್ಮ ಮಾಮ ಪೂಜೆ ಮಾಡಾಕತ್ತಾನು, ಲಕ್ಕಪ್ಪ ಮಾಮ. ಇನ್ನ ಭಾಳ ಕೆಲಸ ಐತಿ. ಸಿಗ್ತ ಮತ್ತ ಆರಾಮ್ ಬೆಳಕಿನಾಗ. ಒಂದ್ಸಲ ಫುಲ್ ರೌಂಡ್ ಹಾಕದ ಗಾಡಿ. ಹಾ, ಬೆಲ್ಟ್ ಐತಿ.